ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಸುಂದರಕಾಂಡದ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ಹನುಮಂತ ರಾವಣನ ಪುಷ್ಪಕ ವಿಮಾನವನ್ನ ಆಶ್ಚರ್ಯದಿಂದ ನೋಡ್ತಾ ಮುಂದೆ ಸಾಗ್ತಾ ಇದ್ದ. ರಾವಣನ ಅರಮನೆಯಲ್ಲಿ ಸೀತಾದೇವಿಯನ್ನ ಹುಡುಕ್ತಾ ಹುಡುಕ್ತಾ ಬರ್ತಾನೆ. ಹಾಗೆ ಹಾದು ಹೋಗ್ತಿದ್ದಾಗ ಅಲ್ಲೇ ಆಕಾಶದಲ್ಲಿ ರಾವಣನ ಪುಷ್ಪಕ ವಿಮಾನವನ್ನ ನೋಡಿ ಅವನು ವಿದ್ಯುನ್ಮಾಲೆಗಳಿಂದ ಅದು ಬೆಳಗ್ತಿದ್ದನ್ನ ನೋಡಿ ಆಶ್ಚರ್ಯಪಟ್ಟ. ಕಾಂತಿಯುಕ್ತವಾಗಿದ್ದ ಆ ವಿಮಾನ ತುಂಬಾ ಸುಂದರವಾಗಿ ನಿರ್ಮಿಸಲ್ಪಟ್ಟಿತ್ತು. ಅಪಾರವಾದ ಅಮೂಲ್ಯವಾದ ರತ್ನಗಳಿಂದ ವಿಚಿತ್ರವಾಗಿ ನಿರ್ಮಾಣವಾಗಿತ್ತು. ಆ ವಿಮಾನದಲ್ಲಿ ಶ್ವೇತವರ್ಣದ ಭವನಗಳಿದ್ವು. ಅದರಲ್ಲಿ ವಿಚಿತ್ರವಾದ ವನಗಳು, ಕಮಲ ಪುಷ್ಪಗಳಿಂದ ಕೂಡಿದ ಸರೋವರಗಳು ಇದ್ವು. ರತ್ನಗಳ ಪ್ರಭೆಯಿಂದ ಅದು ರಾರಾಜಿಸ್ತಿತ್ತು. ವೈಡೂರ್ಯ, ಬೆಳ್ಳಿ, ಹವಳಗಳಿಂದ ಮಾಡಿದ ಪಕ್ಷಿಗಳು ಅದರಲ್ಲಿ ಇದ್ವು ಅಲಂಕಾರಕ್ಕಾಗಿ. ನಾನಾ ರತ್ನಗಳಿಂದ ಚಿತ್ ಚಿತ್ರಿತವಾದ ಹಾವುಗಳಿದ್ವು. ಹವಳ ಮತ್ತೆ ಸುವರ್ಣ ಪುಷ್ಪಗಳೇ ರೆಕ್ಕೆಗಳ ರೂಪದಲ್ಲಿದ್ದ ಪಕ್ಷಿಗಳು ಅನ್ನೋ ಹಾಗೆ ವಿಮಾನದಲ್ಲಿ ಅಲಂಕಾರಕ್ಕಾಗಿ ಚಿತ್ರಿತವಾಗಿತ್ತು. ಸುಂದರವಾಗಿ ಆನೆಗಳನ್ನ ವಿಮಾನದ ಸುತ್ತಲೂ ಕೆತ್ತಿದ್ರು. ಪದ್ಮ ಹಸ್ತಳಾದ ಲಕ್ಷ್ಮಿಯ ವಿಗ್ರಹ ಅದರಲ್ಲಿ ಕಂಗೊಳಿಸ್ತಿತ್ತು. ದೊಡ್ಡ ಪರ್ವತದಿಂದ ಎತ್ತರವಾಗಿಯೂ ವಿಶಾಲವಾಗಿಯೂ ಭವ್ಯವಾಗಿಯೂ ಇದ್ದ ಆ ವಿಮಾನವನ್ನ ನೋಡಿ ಮಾರುತಿ ವಿಸ್ಮಿತನಾಗ್ತಾನೆ. ನಾವು ಏನು ಈಗ ವಿಮಾನಗಳನ್ನ ನೋಡ್ತೀವಿ, ಅದರ ನೂರು ಸಾವಿರದಷ್ಟು ಪಟ್ಟು ತುಂಬಾ ದೊಡ್ಡದು. ಏನೇ ಆದರೂ ಹನುಮ ಎಲ್ಲಿಯೂ ಸೀತಾದೇವಿಯನ್ನ ಕಾಣದೆ ದುಃಖತಪ್ತನಾದ. ಇಷ್ಟೊಂದು ಆಶ್ಚರ್ಯಕರವಾದ ಎಷ್ಟೊಂದು ಪದಾರ್ಥಗಳನ್ನ, ಅಮೂಲ್ಯವಾದ್ದು ಅಪರೂಪವಾದ್ದು ಎಲ್ಲವನ್ನು ನೋಡಿದ್ರೂ ಹನುಮಂತನಿಗೆ ಮನಸ್ಸಿನಲ್ಲಿ ಅಷ್ಟೊಂದು ಸಂತೋಷ ಅನ್ನೋದೇನಾಗಿರ್ಲಿಲ್ಲ. ಯಾಕೆ ಅಂದ್ರೆ ಬಂದ ಕೆಲಸ ಆಗ್ತಾನೇ ಇಲ್ವಲ್ಲ ಅನ್ನೋ ಕೊರಗು ಹನುಮನನ್ನ ಕಾಡ್ತಾ ಇತ್ತು. ಆದರೂ ಆ ವಿಮಾನವನ್ನ ನೋಡಿದ ಅವನಿಗೆ ಇಷ್ಟು ಎತ್ತರವಾಗಿ ಇಷ್ಟು ದೊಡ್ಡದಾಗಿದೆಯಲ್ಲ, ಇದರಲ್ಲಿ ಏನಿದೆ ಅನ್ನೋ ಒಂದು ಸಣ್ಣ ಕುತೂಹಲ ಬರುತ್ತೆ. ಆ ಸುಂದರವಾದ ಪುಷ್ಪಕ ವಿಮಾನವನ್ನ ಹನುಮಂತ ಹತ್ತದ.
ಅಲ್ಲಿ ದಿವ್ಯಗಂಧದ ಸುವಾಸನೆಯನ್ನ ಆಗ್ರಹಿಸ್ತಾನೆ. ಎಷ್ಟೊಂದು ಕೋಣೆಗಳಿದ್ವು. ಹಲವು ತರದ ಭಕ್ಷ್ಯ ಭೋಜ್ಯದ ಘಮ ವಾಸನೆ ಹನುಮಂತನನ್ನೇ ತನ್ನೆಡೆಗೆ ಕರೀತಿದ್ಯೇನೋ ಅನ್ನೋ ಹಾಗೆ ಅವನನ್ನ ಸೆಳೀತಿತ್ತು. ಅಲ್ಲಿಂದ ಮುಂದೆ ಮಾರುತಿ ರಾವಣಾಸುರನ ಸುಂದರ ಶಾಲೆಯೊಂದನ್ನ ನೋಡ್ದ. ಅದೊಂದು ಮನೋಹರವಾದ ಶಾಲೆ. ಅಲ್ಲಿ ಒಂದು ರೀತಿಯ ಅವರ್ಣನೀಯವಾದ ಇಂದ್ರಿಯ ತೃಪ್ತಿ ದೊರೆತಿತ್ತು. ತುಂಬಾ ಅಲೌಕಿಕವಾಗಿತ್ತು. ಅದನ್ನ ನೋಡಿ ಮಾರುತಿ ಅನ್ಕೋತಾನೆ, ಇದೇನು ಕುಬೇರನ ಮನೆಯೋ, ಸ್ವರ್ಗಲೋಕವೋ, ದೇವಲೋಕವೋ, ಅಥವಾ ಅದಕ್ಕೂ ಮಿಗಿಲಾದ ತಪಸ್ಸಿದ್ಧಿ ರೂಪವಾದ ಬ್ರಹ್ಮನ ಜಾಗವೋ ಅನ್ನೋ ಹಾಗೆ ಇದೆಯಲ್ಲ. ಆ ಶಾಲೆಯಲ್ಲಿ ನೋಡ್ತಾನೆ, ಅಲ್ಲಿ ಉತ್ತಮ ಸ್ತ್ರೀಯರಿದ್ರು, ಎಲ್ಲರೂ ನಾನಾ ವೇಷಭೂಷಣಗಳಿಂದ ಸಮಲಂಕೃತರಾಗಿದ್ರು. ಎಲ್ಲರೂ ಮಧುಪಾನ ನಂತರ ರಾವಣನನ್ನ ಸಂತೋಷಪಡಿಸೋಕೆ ಗೀತ ನೃತ್ಯಗಳಲ್ಲಿ ತೊಡಗಿದ್ರು. ಹಲವಾರು ಜನ ಸ್ತ್ರೀಯರು ರಾವಣನ ಅರಮನೆಯಲ್ಲಿ ನಿದ್ರಿಸ್ತಿದ್ರು. ಆದರೆ ಆ ದೊಡ್ಡ ಅರಮನೆಯಲ್ಲೂ ಎಲ್ಲಿಯೂ ಅವನು ಸೀತಾದೇವಿಯನ್ನ ಕಾಣಲಿಲ್ಲ. ಹಾಗೆ ಮುಂದೆ ಹುಡುಕೊಂಡು ಬರ್ತಾ ಇರ್ತಾನೆ. ಒಂದು ಏಕಾಂತ ಸ್ಥಳದಲ್ಲಿ ಸುಂದರ ಹಾಸಿಗೆಯ ಮೇಲೆ ಮಲಗಿದ್ದ ರೂಪ ಸಂಪನ್ನಳಾದ ಮತ್ತೊಬ್ಬ ಸ್ತ್ರೀಯನ್ನ ಕಪಿಶ್ರೇಷ್ಠನಾದ ಮಾರುತಿ ನೋಡ್ದ. ಅವಳು ದಿವ್ಯಾಭರಣಗಳಿಂದ ಭೂಷಿತಳಾಗಿದ್ಲು, ಬಹಳ ಸುಂದರ ಕಾಯಳಾಗಿದ್ಲು. ಆ ಅಂತಃಪುರಕ್ಕೆ ಒಡತಿಯಂತೆ ಒಡ ಒಡತಿಯೇನೋ ಅನ್ನೋ ಹಾಗೆ ಇದ್ಲು. ಅಷ್ಟು ಸೌಂದರ್ಯವತಿಯಾಗಿದ್ದ ಮಂಡೋದರಿಯನ್ನ ಮಾರುತಿ ಸೀತೆಯೇ ಇರಬಹುದು ಅಂತ ಊಹಿಸಿದ. ಬಹಳ ಹರ್ಷ ಚಿತ್ತನಾಗಿ ಕುಣಿದಾಡ್ತಾನೆ. ವಾಲ್ಮೀಕಿಗಳು ಹೇಳ್ತಾರೆ, ಆ ಸ್ಫೋಟ ಯಾಮಾಸ ಚುಚುಂಬ ಪುಚ್ಛಂ ನನಂದ ಚಿಕ್ರೀಡ ಜಗೌ ಜಗಾಮ ಸ್ತಂಭಾನ ರೋಹನ್ ನಿಪಪಾತ ಭೂಮೌ ನಿದರ್ಶಯಾನ್ ಸ್ವಾನ್ ಪ್ರಕೃತಿಂ ಕಪೀನಾಂ ಅಂತ. ಹನುಮಂತ ತನ್ನದೇ ಆದ ಕಪಿ ಸ್ವಭಾವಗಳನ್ನ ಪ್ರದರ್ಶಿಸ್ತಾ ಸೀತೆನೇ ನೋಡ್ಬಿಟ್ಟೆ ಅಂತ ಆನಂದದಿಂದ ಮಹತ್ತರವಾದ ಕಾರ್ಯವನ್ನ ನಾನು ಈಗಲೇ ಸಾಧಿಸ್ಬಿಟ್ನಲ್ಲ ಅಂತ ತನ್ನೆರಡು ಭುಜಗಳನ್ನು ತಟ್ಕೋತಾನಂತೆ, ತನ್ನ ಬಾಲಕ್ಕೆ ಮುತ್ತಿಡ್ತಾನಂತೆ. ಬಹಳ ಆನಂದ ಪಟ್ಟ, ಕುಣಿದಾಡ್ದ, ಹಾಡ್ದ, ಅತ್ತಿಂದಿತ್ತ ತಿರುಗಾಡ್ದ, ಕಂಬವನ್ನ ಹತ್ತುತ್ತಾನೆ, ಅಲ್ಲಿಂದ ಕೆಳಕ್ಕೆ ಧುಮುಕ್ದ. ಹೀಗೆ ಅನೇಕ ಕಪಿ ಚೇಷ್ಟೆಗಳಿಂದ ತನಗಾದ ಆನಂದವನ್ನ ವ್ಯಕ್ತಪಡಿಸ್ದ. ಆದರೆ ಮರುಕ್ಷಣವೇ ಸೀತಾದೇವಿಯ ಪಾತಿವ್ರತ್ಯದ ಮಹಾ ಗುಣಗಳನ್ನ ಸ್ಮರಿಸ್ತಾನೆ. ಶ್ರೀರಾಮನಿಂದ ಬೇರ್ಪಟ್ಟಿರೋ ಸೀತಾದೇವಿ ನಿಶ್ಚಿಂತಳಾಗಿ ಹೀಗೆ ಮಲಗೋಕೆ ಸಾಧ್ಯನಾ? ಇಲ್ಲ. ಅವಳು ಊಟ ಮಾಡಿರಲ್ಲ, ಅಲಂಕಾರವನ್ನು ಮಾಡಿಕೊಂಡ್ರಲ್ಲ, ಅವಳು ಯಾರ ಬಳಿಗೂ ಹೋಗಲ್ಲ ಹೀಗೆ. ಯಾಕಂದ್ರೆ ಶ್ರೀರಾಮನಿಗೆ ಸದೃಶನಾದವನು ದೇವತೆಗಳಲ್ಲೂ ಯಾರೂ ಇಲ್ಲ.
ಆದ್ರಿಂದ ಇಲ್ಲಿ ಮಲಗಿರೋಳು ಬೇರೆ ಯಾರೋ ಆಗಿರ್ಬೇಕು, ಖಂಡಿತ ಇವಳು ಸೀತೆ ಅಂತೂ ಅಲ್ಲ ಅಂತ ನಿಶ್ಚಯ ಮಾಡಿ ಮತ್ತೆ ಸೀತೆಯನ್ನ ಹುಡುಕೋಕೆ ಪ್ರಾರಂಭಿಸ್ತಾರೆ. ಸ್ತ್ರೀಯರ ಸಮೂಹದಲ್ಲಿಯೇ ಸೀತೆಯನ್ನ ಹುಡುಕ್ಬೇಕು ಅಂತ ನಿಶ್ಚಯ ಮಾಡ್ತಾನೆ. ಆ ಅಂತಃಪುರವನ್ನ ಬಿಟ್ಟು ಮುಂದೆ ಹೋಗ್ತಾನೆ. ರಾವಣನ ಅರಮನೆಯ ಮಧ್ಯಭಾಗದಲ್ಲಿದ್ದ ಲತಾಗೃಹಗಳ, ಚಿತ್ರಗೃಹಗಳ ಮತ್ತೆ ನಿಶಾಗೃಹಗಳ ಕಡೆಗೂ ಹೋಗಿ ಹುಡುಕಿದ. ಆದ್ರೆ ಜಾನಕಿ ಎಲ್ಲೂ ಕಾಣ್ಲಿಲ್ಲ. ಸ್ವಲ್ಪ ಖಿನ್ನನಾದ ಹನುಮ, ನಾನು ಈಗ ಹಿಂದಿರುಗಿ ಹೋದ್ರೆ ಸುಗ್ರೀವನಿಗೆ ಏನಂತ ಹೇಳಿ? ಸುಗ್ರೀವ ನನಗೆ ಹೇಳಿದ ಸಮಯದ ಗಡುವೂ ಮೀರಿ ಹೋಗಿದೆ. ನಾನೇ ಹೀಗೆ ಕಾರ್ಯವನ್ನ ಸಾಧಿಸದೆ ಕಿಷ್ಕಿಂದೆಗೆ ಹಿಂದಿರುಗೋ ಹಾಗೇ ಇಲ್ಲ. ಈಗ ಜಾಂಬವಂತ ಎಲ್ಲ ಹಿರಿಯರು, ಆ ರೀತಿಯ ಹಿರಿಯರು ನನ್ನನ್ನ ಸುಮ್ಮನೆ ಬಿಡ್ತಾರ? ಎಷ್ಟೊಂದು ವೀರರಿದ್ದಾರೆ, ನಾವೇ ಹೋಗ್ತಿದ್ವಿ ಅನ್ಕೋತಾರೆ. ಏನು ಮಾಡ್ಲಿ ಈಗ? ಅನಿರ್ವೇದ ಶ್ರೇಯೋ ಮೂಲ ಅನಿರ್ವೇದ ಪರಸುಖಂ. ಕಳವಳಗೊಳ್ಳದೆ ಉತ್ಸಾಹಶೀಲನಾಗಿರೋದೇ ಶ್ರೇಯಸ್ ಸಾಧನೆಗೆ ಮೂಲ ಅಂತ ಜ್ಞಾಪಿಸ್ಕೋತಾನೆ. ಅದೇ ಪರಮಸುಖವನ್ನ ಕೊಡುತ್ತೆ. ಆದ್ರಿಂದ ನಾನು ಈವರೆಗೆ ಯಾವ ಯಾವ ಸ್ಥಳಗಳಲ್ಲಿ ಸೀತೆಯನ್ನ ಹುಡುಕಿಲ್ವೋ ಅಲ್ಲೆಲ್ಲ ಪುನಃ ಹುಡುಕ್ತೀನಿ ಅಂತ ಉತ್ಸಾಹ ಭರಿತನಾಗಿ ಕಾರ್ಯದಲ್ಲಿ ತೊಡಗಿದ. ಎಷ್ಟೊಂದು ಮನೆಗಳ ಬಾಗಿಲುಗಳನ್ನ ತಟ್ಟಿ ಬಾಗಿಲು ತೆಗೆಸಿ ಮನೆಯೊಳಗೆ ಹುಡುಕುತ್ತಿದ್ದ. ಚಿಕ್ಕ ಚಿಕ್ಕ ಸ್ಥಳಗಳನ್ನೂ ಬಿಡದೆ ಹುಡುಕಿದನೆ. ಪ್ರಾಕಾರದ ಒಳಭಾಗದ ಬೀದಿಗಳಲ್ಲಿ, ಚೌಕಗಳ ಸಮೀಪದಲ್ಲಿ ಎಲ್ಲೆಡೆಯೂ ಹುಡುಕಿದ. ಆದರೆ ಜಾನಕಿ ಎಲ್ಲೂ ಕಾಣಲಿಲ್ಲ. ಮಾರುತಿ ಮತ್ತೆ ಖಿನ್ನನಾದ. ಇದು ಸಹಜವಾಗಿ ಎಲ್ಲರಿಗೂ ಆಗುವಂಥದ್ದು. ಸಣ್ಣ ಯಾವುದೋ ಪದಾರ್ಥ ಕಳೆದೋಗಿದ್ರೆ ನಾವು ಹುಡುಕಿ ಹುಡುಕಿ ಅಯ್ಯೋ ಸಿಗ್ಲಿಲ್ವಲ್ಲ ಸಿಗ್ಲಿಲ್ವಲ್ಲ ಅಂತ ಪೇಚಾಡ್ಕೋತೀವಿ. ಇನ್ನು ಇದು ಮಹತ್ ಕಾರ್ಯ. ಸಂಪಾತಿಯು ಸೀತೆ ರಾವಣನ ಅರಮನೆಯಲ್ಲೇ ಇದ್ದಾಳೆ ಅಂತ ಹೇಳಿದ್ನಲ್ಲ, ಆದ್ರೆ ಸೀತೆ ಎಲ್ಲೂ ಕಾಣ್ತಿಲ್ವಲ್ಲ. ಸಾಮಾನ್ಯವಾಗಿ ಕೆಲವು ರೀತಿಯ ಆಲೋಚನೆಗಳು ಸಹಜವಾಗಿ ಬಂದ್ಬಿಡತ್ತೆ, ಅದು ಯಾರಾದ್ರೂ ಸರಿಯೇ. ಹನುಮಂತ ಹಾಗೆಯೇ ಯೋಚನೆ ಮಾಡ್ತಾನೆ, ಸೀತಾದೇವಿ ಜೀವಂತವಾಗಿ ಇದ್ದಾಳೋ ಇಲ್ವೋ? ರಾವಣ ಸೀತೆಯನ್ನ ಎತ್ಕೊಂಡು ಸಮುದ್ರದ ಮೇಲೆ ಹೋಗ್ತಿದ್ದಾಗ ಅವಳು ಅವನ ಹಿಡಿತದಿಂದ ಬಿಡಿಸ್ಕೊಳ್ಳೋಕೆ ಹೆಣಗಾಡಿ ಸಮುದ್ರದಲ್ಲೇನಾದ್ರೂ ಬಿದ್ದ್ಬಿಟ್ಟಿದಾಳೋ ಏನೋ. ರಾಮ ರಾಮ ಅಂತ ಕೂಗ್ಕೊಳ್ತಾ ಮೈಥಿಲಿ ದೇಹತ್ಯಾಗ ಮಾಡಿರಬಹುದಾ? ನಾನೀಗ ಏನು ಮಾಡ್ಲಿ? ಸೀತಾದೇವಿ ಸಿಗ್ಲೇ ಇಲ್ವಲ್ಲ.
ಈ ರೀತಿಯಾದ ಅಪ್ರಿಯವಾದ ಮಾತನ್ನ ನಾನು ರಾಮನಿಗೆ ತಿಳಿಸೋದಾದ್ರೂ ಹೇಗೆ? ರಾಮ, ನನಗೆ ಸೀತೆ ಸಿಗಲಿಲ್ಲ ಅಂತ ಹೇಳದೆ ಹೋದರೆ ನನ್ನ ಸ್ವಾಮಿಗೆ ವಂಚನೆ ಮಾಡಿದ ದೋಷಕ್ಕೆ ನಾನು ಪ್ರಾಪ್ತವಾಗ್ತೀನಿ. ಈ ಇಕ್ಕಟ್ಟಿನಿಂದ ನಾನು ಹೇಗೆ ನಾನು ಬಿಡಿಸ್ಕೊಳ್ಳಿ? ಇವಾಗ ನಾನು ಏನು ಮಾಡ್ಲಿ? ಸೀತೆಯನ್ನ ಕಾಣದೆ ಕಿಷ್ಕಿಂಧೆಗೆ ಹೋದ್ರೆ ನನಗೆ ಸಿಗುವ ಪುರುಷಾರ್ಥವಾದರೂ ಏನು? ಸಮುದ್ರ ಲಂಘನ, ಲಂಕಾ ಪ್ರವೇಶ ಎಲ್ಲವೂ ವ್ಯರ್ಥವೇ. ಒಂದು ವೇಳೆ ನಾನು ಸೀತೆಯನ್ನ ಕಾಣದಿದ್ರೆ ವಾನಪ್ರಸ್ಥನಾಗಿ ಕಾಡಿನಲ್ಲೇ ಜೀವನ ಮಾಡ್ಬಿಡ್ತೀನಿ, ಇಲ್ಲ ಅಗ್ನಿ ಪ್ರವೇಶವನ್ನು ಮಾಡ್ಬಿಡ್ತೀನಿ, ಅಥವಾ ಜಲಪ್ರವೇಶವನ್ನಾದ್ರೂ ಮಾಡಿ ನಾನು ಪ್ರಾಣ ಬಿಟ್ಟು ಬಿಡ್ತೀನಿ. ಕಿಷ್ಕಿಂಧೆಗೆ ಮಾತ್ರ ನಾನು ಹಾಗೆ ಹೋಗಲ್ಲ ಅನ್ಕೊಂಡ. ಎಷ್ಟೊಂದು ರೀತಿಯ ಯೋಚನೆಗಳು ಬರ್ತಾ ಇದೆ ಹನುಮಂತನಿಗೆ. ಮತ್ತೆ ಯೋಚನೆ ಮಾಡ್ತಾನೆ, ನಿರಾಶೆಯಿಂದ ಅಸುನೀಗಿದ್ರೆ, ಅಂದ್ರೆ ಸತ್ ಹೋದ್ರೆ ನಾನು ಅನೇಕ ದೋಷಗಳು ಉಂಟಾಗತ್ತಲ್ಲ, ಕಾರ್ಯವನ್ನ ಸಾಧಿಸದೆ ಸತ್ತೋಗ್ಬಿಟ್ರೆ ಬೇಡ, ಹಾಗೆ ಮಾಡೋದ್ ಬೇಡ, ಜೀವಂತವಾಗಿದ್ರೆ ಯಾವುದೋ ಒಂದು ದಿನವಾದರೂ ನಾನು ಕಾರ್ಯವನ್ನು ಸಾಧಿಸ್ಬೋದೋ ಏನೋ, ಸೀತಾದೇವಿ ಇದ್ದಾಳೆ ಇಲ್ಲ ಅನ್ನೋದಾದ್ರೂ ನಾನು ತಿಳ್ಕೊಬೇಕಲ್ಲ, ಅದಕ್ಕೆ ನಾನು ಜೀವಂತವಾಗಾರು ಇರಬೇಕು. ಸೀತಾದೇವಿ ಎಲ್ಲಾದ್ರೂ ಇರ್ಲಿ, ನಾನು ಮೊದಲು ಈಗ ರಾವಣನನ್ನೇ ಸಂಹಾರ ಮಾಡ್ಬಿಡ್ತೀನಿ, ಅಥವಾ ಅವನನ್ನ ಎತ್ಕೊಂಡು ಹೋಗಿ ರಾಮ ಲಕ್ಷ್ಮಣರಿಗೆ ಒಪ್ಪಿಸ್ಬಿಡ್ತೀನಿ. ಬಂದಿದ್ದಕ್ಕೆ ಲಂಕೆಗೆ ಏನಾದ್ರು ಒಂದು ಕೆಲಸ ನಾನು ಮಾಡ್ಲೇಬೇಕು ಅಂತ ಯೋಚಿಸ್ತಾನೆ. ಮನಸ್ಸಿನಲ್ಲೇ ದೇವತೆಗಳಿಗೆ, ಋಷಿಗಳಿಗೆ, ರಾಮ ಲಕ್ಷ್ಮಣರಿಗೆ, ವಸು ರುದ್ರ ಆದಿತ್ಯರಿಗೆ ನಮಸ್ಕಾರ ಮಾಡ್ತಾನೆ. ತನ್ನ ಕಾರ್ಯ ಸಿದ್ಧಿಸೋ ಹಾಗೆ ಕೃಪೆ ಮಾಡಿ ಅಂತ ಅಂಗಲಾಚಿ ಬೇಡ್ಕೊತಾನೆ. ಸ್ನೇಹಿತರೆ, ನಾಳೆ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ನಮಸ್ಕಾರ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.